ಅಲ್ವಾ ಅದು? ಪೂಜೆ ಮಾಡಬೇಕಾದ ನಾಗನನ್ನು ತಲೆ ಮೇಲೆ ಕುಳಿತ ಕುಣಿತಾನೆ ಅಂತ ಹೇಳಿದರೆ ಕೃಷ್ಣನಿಗೆ ಯಾವುದೇ ಸಂಸ್ಕಾರ ಇಲ್ಲ ಅಂತ ಗೊತ್ತಾಗುತ್ತೆ. ಕೃಷ್ಣ ಶಿಶುಪಾಲನ ನೋಡಿ ಒಂದೊಂದು ಪಾಯಿಂಟ್ಗಳು ಯಾವ ರೀತಿ ಹೇಳ್ತಾನೆ ಅಂತ. ಯದನ್ನೇನ ಚ ಧರ್ಮಜ್ಞ ಭುಕ್ತಮನ್ನಂ ಬಲೀಯಸ ಸಚಾನೇನ ಹತಕ್ಕಂ ಸಹ ಕಿಂ ಪಾಪಮಧಿಕಂ ತದಾ. ಕೃಷ್ಣ ಮಹಾಪಾಪಿಯವನು ಕೃಷ್ಣ. ಯಾಕೆ ಅಂತ ಹೇಳಿದರೆ ಯಾರನ್ನ ತಿನ್ನೋ ಅವನಿಗೆ ಕನ್ನ ಹಾಕಿದ್ನಲ್ವ, ಅನ್ನ ತಿಂದವನಿಗೆ ಮೋಸ ಮಾಡಿದಂತಹ ಪಾಪಿ ಕೃಷ್ಣ. ಅವು ಯಾರನ್ನ ತಿಂದಪ್ಪ? ಕಂಸನ ಅನ್ನ ತಿಂದವನು, ಕಂಸನ ಅನ್ನವನ್ನು ತಿಂದು ಆ ಕಂಸನನ್ನು ಕೊಂದಲ್ವ ಕೃಷ್ಣ. ಇದಕ್ಕಿಂತ ಪಾಪ ಇನ್ನೇನಿದೆ? ಹ, ಮತ್ತು ಇನ್ನೊಂದೇನೆಂದರೆ ನಿನಗೆ ಗೊತ್ತಿರಲಿಕ್ಕಿಲ್ಲ ಭೀಷ್ಮ, ನಿನಗೇನು ಗೊತ್ತುಂಟು, ನಿನಗೆ ಶಾಸ್ತ್ರ ಏನು ಗೊತ್ತುಂಟು? ಹೌದು, ಇವನಿಗೆ ಎಲ್ಲ ಗೊತ್ತಿರೋದು ಶಿಶುಪಾಲನಿಗೆ. ಐನೂರ ಇಪ್ಪತ್ತೈದು ವರ್ಷ ಪಾಪ ಅಲ್ಲಿ ಇಲ್ಲಿ ಹೋಗಿ ಅಧ್ಯಯನ ಮಾಡಿಕೊಂಡ ಭೀಷ್ಮಾಚಾರ್ಯರಿಗೆ ಗೊತ್ತಿಲ್ಲ, ಈ ಶಿಶುಪಾಲನಿಗೆ ಗೊತ್ತುಂಟು. ಅದಕ್ಕೆ ಹೇಳಿದ, ನಿನಗೇನು ಗೊತ್ತುಂಟು ಧರ್ಮ, ನಾನು ಹೇಳ್ತೇನೆ ಕೇಳು. ಏನು ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಕೂಡ ಯಾರು ಸ್ತ್ರೀಯರನ್ನು ಕೊಲ್ತಾನೆ, ಯಾರು ಗೋವುಗಳನ್ನು ಕೊಲ್ತಾನೆ, ಯಾರು ತಿಂದ ಅನ್ನಕ್ಕೆ ಎರಡು ಬಗಿತಾನೆ, ಅವನು ಮಹಾಪಾಪಿ. ಇವು ಮೂವರು. ಕೃಷ್ಣ ಈ ಮೂರು ಮಾಡಿದಾನೆ. ಅವನು ಸ್ತ್ರೀ ಹತ್ಯೆ ಮಾಡಿದ ಪಾಪಿ, ಯಾಕೆ ಪೂತನಿಯನ್ನು ಕೊಂದಲ್ವ? ಇನ್ನು ಗೋಹತ್ಯೆ ಮಾಡಿದ ಪಾಪಿ, ಯಾಕೆ ವೃಷಭಾಸುರನ್ನು ಕೊಂದಲ್ವ? ನೋಡಿ, ಒಂದೊಂದು ಪಾಯಿಂಟ್ಗಳು ಯಾಕೆ ಸಿಗತ್ತೆ ಇವನಿಗೆ ಅಂತ ಶಿಶುಪಾಲನಿಗೆ. ಇನ್ನು ಅವನು ರಾಜದ್ರೋಹಿ, ಯಾಕಂದರೆ ಕಂಸನನ್ನು ಕೊಂದಲ್ವ? ಉಂಡ ಮನೆಗೆ ಎರಡು ಬಗೆದವನು ಕೃಷ್ಣ. ಹ, ಅದಕ್ಕೆ ನಿಜವಾಗಲೂ ಕೂಡ ಇಹ ಇತಿ ಸಂತೋನು ಶಂಸಂತಿ ಸಜ್ಜನ ಧರ್ಮಿಣ ಸದಾ. ಇದು ನಾನು ಹೇಳಿದ ಮಾತಲ್ಲ, ನಾನು ಹೇಳಿದ್ದಲ್ಲ, ಸಜ್ಜನರು ಈ ರೀತಿ ಮಾತಾಡ್ಕೊಳ್ತಾರೆ, ಸಜ್ಜನರು ಈ ರೀತಿ ಹೇಳ್ತಾರೆ. ಅದರಿಂದಾಗಿ ನೀನು ಏನು ಹೇಳಿದ್ಯಾ ಭೀಷ್ಮ, ಎಲ್ಲ ಸುಳ್ಳು ಸುಳ್ಳು ಸುಳ್ಳು, ಎಲ್ಲ ತೆಗೊಳ್ಳಿಕ್ಕಿರುವಂಥದ್ದು. ಅದನ್ನು ಹೊಗಳುತ್ತಾ ಇದೆಯಲ್ವ, ನಿನಗೇನು ಹೊಗಳಬೇಕು ಏನು ತಗೊಳ್ಬೇಕು ಗೊತ್ತಾಗಿಲ್ಲ. ಜ್ಞಾನವೃದ್ಧಂಚ ವೃದ್ಧಂಚ ಭೂಯಾಸಂ ಭೂಯಾಂಸಂ ಕೇಶವಂ ಮಮ ಅಜಾನತ ಇವಾಖ್ಯಾಸಿ ತ್ವಂ ಸ್ಥುವನ್ ಕುರುಸತ್ತಮ. ಏನು ಕೃಷ್ಣನ ಬಗ್ಗೆ ಇವನಿಗೆ ಗೊತ್ತೇ ಇಲ್ಲ ಶಿಶುಪಾಲನಿಗೆ, ಅದಕ್ಕೋಸ್ಕರ ಕೃಷ್ಣನ ಪರಿಚಯ ಮಾಡಿಸ್ಕೊಡ್ತೇನೆ ಅಂತ ಭಾರಿ ಜ್ಞಾನವೃದ್ಧ ವಯೋವೃದ್ಧ ಅಂತ ಹೊಗಳ್ತಾ ಇದ್ದಾನೆ. ನನಗೆ ಗೊತ್ತಿಲ್ವ ಕೃಷ್ಣನ ಬಂಡವಾಳ? ಹುಟ್ಟಿದಾಗ್ರಿಂದಲೂ ಕೃಷ್ಣ ನೋಡ್ಕೊಂಡೇ ಇರುವವ ನಾನು. ಅವನು ಏನೇನು ಮಾಡಿದಾನೆ ಎಲ್ಲ ಗೊತ್ತು. ಹುಡುಗಿಯರೊಟ್ಟಿಗೆ ಚಕ್ಕಂದ ಆಡಿದ್ದು, ಅಲ್ಲೋಗಿ ಕಳ್ತನ ಮಾಡಿದ್ದು, ಇಲ್ಲಿ ಕಳ್ಳನಂತೆ ಓಡೋಗಿದ್ದು ಎಲ್ಲ ನನಗೆ ಗೊತ್ತಿಲ್ಲ ಅವನ ಬಂಡವಾಳ. ಅವನ ಬಗ್ಗೆ ನನಗೆ ಹೇಳಲಿಕ್ಕೆ ಬರ್ತೀಯ ಈ ರೀತಿ ಹೇಳ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಗೋಘ್ನಃ ಸ್ತ್ರೀಘ್ನಶ್ಚ ಸನ್ ಭೀಷ್ಮ ಕಥಂ ಸಂಸ್ತವಮರತಿ. ಯಾರು ಗೋಹತ್ಯೆ ಮಾಡಿದ್ದಾನೋ, ಯಾರು ಸ್ತ್ರೀ ಹತ್ಯೆ ಮಾಡಿದ್ದಾನೋ ಅವನಿಗೆ ಹೇಗೆ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯನಾಗ್ತಾನೆ? ಅವನಿಗೆ ಹೇಗೆ ಸ್ತೋತ್ರವನ್ನು ಮಾಡ್ತಾ ಇದ್ದೀಯ ನೀನು ಕೇಳ್ತಾ ಇದ್ದಾನೆ. ಯಾವನಿಗೆ ತನ್ನನ್ನೇ ತನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಬರೋಲ್ಲ, ಇಡೀ ಜಗತ್ತನ್ನು ನಿಯಂತ್ರಣ ಮಾಡುವವನಂತೆ, ಜಗದ್ರಕ್ಷಕ ಅಂತೆ. ಜಗದ್ರಕ್ಷಕ ಆಗೋದು ಬೇಡ, ಮೊದಲು ತನ್ನ ಮನಸ್ಸನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಿ. ಅದೇ ಕೃಷ್ಣನಿಗಾಗೋಲ್ಲ.
ಆತ್ಮಾನಮಾತ್ಮನಾ ಧಾತುಂ ಯದಿ ಶಕ್ತೋ ಜನಾರ್ದನಃ ಅಕಾಮಯಂತಂ ತಂ ಸಾಧುಂ ಕಥಂ ಸಾಧ್ವಿತಿ ಮನ್ಯಸೆ. ಪಾಪ ಇವತ್ತಿಗೂ ಟ್ರೈ ಮಾಡ್ತಾ ಇದ್ದಾನೆ, ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೇಕು ಅಂತ. ಆದರೆ ಹುಡುಗಿ ಕಂಡು ಕೂಡಲೇ ಮನಸ್ಸು ಹೋಗ್ಬಿಡ್ತದೆ, ಅದಕ್ಕೆ ಗುಡುಗುಡು ಹೊಡಿಬಿಡ್ತಾನೆ ಕೃಷ್ಣ. ನೋಡಿ ಶಿಶುಪಾಲ ಹೇಳೋದು, ಯಾಕಂದರೆ ಅವನಿಗೆ ಹೊಟ್ಟೆಗಿಚ್ಚು, ಹದಿನಾರು ಸಾವಿರದ ನೂರೆಂಟು ಹುಡುಗಿಯರನ್ನು ಮದುವೆ ಆಗಿದ್ದಾರೆ ಅಂದರೆ ನನಗೆ ಒಂದು ಸಿಗೋಲ್ಲ, ಇವನಿಗೆ ಇಷ್ಟು ಸಿಕ್ಕಿಬಿಟ್ಟಿದೆಯಲ್ವ ಅಂತ. ಅದಕ್ಕೋಸ್ಕರ ಇಷ್ಟೆಲ್ಲ ಹುಡುಗಿಯರಂದರೆ ಅವರಿಂದ ಓಡಿದಾನವನು. ಹೆಣ್ಣನ್ನು ಕಂಡ ಕೂಡಲೇ ಕೃಷ್ಣನ ಮನಸ್ಸು ಕಂಟ್ರೋಲ್ ಆಗೋಲ್ಲ. ಅಂಥವನನ್ನು ನೀನು ಸ್ತೋತ್ರ ಮಾಡ್ತಾ ಇದೆಯಲ್ವ, ಅಂಥವನನ್ನು ಹೊಗಳ್ತಾ ಇದೆಯಲ್ವ ನೀನು ಅಂತ ಹೇಳ್ತಾನೆ. ನೂನಂ ಪ್ರಕೃತಿರಪ್ಯೇಷ ಜಘನ್ಯ ನಾತ್ರ ಸಂಶಯ ಅಥ ಪಾಪೀಯಸಿ ಚೇಷಾಂ ಪಾಂಡವಾನಾಮಪೀಷ್ಯತೆ ಯೇಷಾಮರ್ಚ್ಯತಮಃ ಕೃಷ್ಣ ತ್ವಂಚ ಯೇಷಾಂ ಪ್ರದರ್ಶಕ. ನಿಜವಾಗಲೂ ಕೂಡ ನನಗೆ ಕಾಣಿಸ್ತದೆ ಇದು ಅತ್ಯಂತ ನೀಚವಾದಂತಹ ಪ್ರಕೃತಿ ಇದು. ನಿಮ್ಮ ಸ್ವಭಾವ ಏನಿದೆ ಏ ಭೀಷ್ಮ, ನಿಂದು ಈ ಪಾಂಡವರದು ಎಲ್ಲ ಅತ್ಯಂತ ವರ್ಸ್ಟ್ ನೀಚವಾದಂತಹ ಸ್ವಭಾವ ನಿಮ್ಮದು. ಅದಕ್ಕೋಸ್ಕರವೇ ಕೃಷ್ಣನನ್ನು ಪೂಜೆ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಿ, ಕೃಷ್ಣನನ್ನು ಹೊಗಳ್ತಾ ಇದ್ದೀರಿ. ಅದನ್ನು ನೀನೊಬ್ಬ ಹೇಳುವವನು, ಅವರು ಪೂಜೆ ಮಾಡುವವರು ಎಲ್ಲ ಇಂಥವರೇ ಆಗಿದ್ದೀರಿ ನೀವು ಅಂತ ಹೇಳ್ತಾರೆ. ಧರ್ಮವಾನ್ ಧರ್ಮವಾನ್ ನಿತ್ಯ ಧರ್ಮಜ್ಞಂ ಪಠತೀತಿನ ಕಾರಣಂ ಕೋಹಿ ಧರ್ಮಿಣಮಾತ್ಮಾನಂ ಜ್ಞಾನಂ ಜ್ಞಾನವತಾಂ ವರಃ ಕುರ್ಯಾದ್ ಯಥಾ ತ್ವಯಾ ಭೀಷ್ಮ ಕೃತಂ ಧರ್ಮಮವೇಕ್ಷತ. ಯಾವನೋ ಅಧರ್ಮಜ್ಞನನ್ನು ಅಂದರೆ ಅಧಾರ್ಮಿಕನನ್ನು ಧಾರ್ಮಿಕ ಧಾರ್ಮಿಕ ಅಂತ ಹೊಗಳಿದ ಕೂಡಲೇ ಅವ್ನು ಧಾರ್ಮಿಕ ಆಗ್ಬಿಡ್ತಾನೆ? ಆಗೋಲ್ಲ. ಯಾಕಂತ ಹೇಳಿದ್ರೆ ಜನರಿಗೆ ಗೊತ್ತಿರೋಲ್ವ? ನೀವು ಅಷ್ಟು ಬೇಕಾದ್ರೆ ಹೇಳ್ರಿ, ಇವ್ರು ಭಾರಿ ಧರ್ಮಜ್ಞರು, ಭಾರಿ ಧಾರ್ಮಿಕರು ಧಾರ್ಮಿಕರು ಗೊತ್ತಿಲ್ಲ ಅವ್ನ ಬಂಡವಾಳ ಏನು ಅಂತ. ಯಾರು ಒಪ್ಲಿಕ್ಕೆ ತಯಾರಿಲ್ಲ. ಒಂದೇನು ಅಂತ ಹೇಳಿದರೆ ಹೇಳುವವರು ಸರಿ ಇರಬೇಕು ತಾನೆ ಅಂತ ಹೇಳ್ತಾರೆ. ಹೇಳುವವರು ಸರಿ ಇದ್ದರೆ ತಾನೇ ಎಲ್ಲ ಸರಿಯಾಗೋದು, ನೀನು ಅಂಥವನೇ. ಇವಾಗ ಭೀಷ್ಮಾಚಾರ್ಯ ಇಷ್ಟು ಹೊತ್ತು ಕೃಷ್ಣನನ್ನು ಕುರಿತು ಬಾಯಿಗೆ ಬಂದಾಗ ಬೈದ ಏ ಶಿಶುಪಾಲ. ಇವಾಗ ಆ ಕೃಷ್ಣನಿಗೆ ಅಗ್ರಪೂಜೆ ಮಾಡಬೇಕು ಅಂತ ಸಮರ್ಥನೆ ಮಾಡಿದ್ರಲ್ವ ಭೀಷ್ಮಾಚಾರ್ಯರು. ಭೀಷ್ಮಾಚಾರ್ಯರು ಇವಾಗ ತರಾಟೆ ತಗೊಳ್ಳಿಕ್ಕೆ ಶುರು ಮಾಡಿದೆ. ನೀವು ಅಂಥವ್ರೆ, ನೀನೇನು ಸರಿ ಇದೆಯಾ ಭೀಷ್ಮ? ನಿನ್ನ ಚಾರಿತ್ರ್ಯ ತಗೊಂಡು ನೋಡಿದರೆ ಗೊತ್ತಾಗತ್ತಲ್ವ. ಪಾಪ ಅವಳ ಅಂಬೆ ಯಾವನ್ನೋ ಬ್ರಹ್ಮ ದತ್ತದನ್ನು ಮದುವೆ ಆಗ್ತೇನೆ ಅಂತ ಕೂತಿದ್ಲು ಅವಳು. ಅವಳನ್ನು ಎಳ್ಕೊಂಬಂದಿಯಲ್ವ ನೀನು? ಅವಳು ಅಲ್ಲಿ ಮದುವೆ ಆಗಿದ್ಲು. ಇವನು ಹೇಳಿದ್ದು ಇನ್ನು ಮದುವೆ ಆಗಿರಲಿಲ್ಲ, ಆದರೆ ಇವನು ಹೇಳಿದ್ದು ಏನಂದರೆ ಬ್ರಹ್ಮದತ್ತನ ಮದುವೆ ಆಗಿದ್ಲು ಅವಳು. ಮದುವೆ ಆದವಳನ್ನು ಎಳ್ಕೊಂಡು ಬಂದಿಯಲ್ವ ನೀನು? ನೀನು ಎಂಥ ಪಾಪಿ ನೀನು? ಹಾಂ, ನಿನಗೆ ಈ ರೀತಿ ಯಾರ್ಯಾರು ಕಂಡು ಕಂಡು ಹುಡುಗಿಯರನ್ನು ಎಳ್ಕೊಂಡು ಬರುವಂಥ ಚಪಲ ನಿನಗೆ. ಅಷ್ಟು ಮಾತ್ರ ಅಲ್ಲ ಹೇಳ್ತಾನೆ, ಅಂಬಾ ನಾಮಾಥ ಭದ್ರಂತೆ ಕಥಂ ಚಾಪಹೃತತ್ವಯ ಯಾಂ ತ್ವಯಾಪಹೃತಾಂ ಭೀಷ್ಮ ಕನ್ಯಾಂ ನೇಷಿತವಾನ್ ನೃಪ. ಹೋಗಲಿ, ಅಂಬಿಕೆ ಅಂಬಾಲಿಕೆ ಇವರಿಬ್ಬರನ್ನು ಮದುವೆ ಮಾಡಿಸಿದೆಯಲ್ವ. ಅಂಬೆಯನ್ನು ಆ ಕಡೆ ಎಲ್ಲ ಈ ಕಡೆ ಎಲ್ಲ ಮಾಡಿ ಅರ್ಧ ದಾರಿಯಲ್ಲಿ ಕೈ ಬಿಟ್ಟೆ ನೀನು. ಆ ಕಡೆ ಬ್ರಹ್ಮದತ್ತನೂ ಮದುವೆ ಆಗಲಿಲ್ಲ, ನೀನು ಮದುವೆ ಆಗಲಿಲ್ಲ, ಅರ್ಧ ದಾರಿಯಲ್ಲಿ ಕೈ ಬಿಟ್ಟೆ ಪಾಪ ಅಂಬೆಯನ್ನು. ಹೋಗಲಿ, ಅಂಬಿಕೆ ಅಂಬಾಲಿಕೆ ಅವರಿಬ್ಬರಿಗೆ ಮಾಡಿದ್ದೇನು ನೀನು?
ನಿನ್ನ ತಮ್ಮಂದ್ರಿಗೆ ಕೊಟ್ಟು ಮಾ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿದ್ಯಾ ವಿಚಿತ್ರ ವೀರ್ಯನಿಗೆ. ವಿಚಿತ್ರ ವೀರ್ಯ ಸತ್ತೇ ಹೋದ. ಸತ್ತ ಹೋದ ಮೇಲೆ ಅವಳ ಅವರಿಬ್ಬರ ಗಂಡ ಸತ್ತು ಹೋದ ಮೇಲೆ ನೀನು ಮಾಡಿದಂಥ ನೀಚ ಕೆಲಸ ಏನು? ನೀನಿದ್ದುಕೊಂಡು ನಿನ್ನ ಸಮಕ್ಷದಲ್ಲಿ ಯಾವನೋ ಬಂದು ಅವರಿಗೆ ಮಕ್ಕಳು ಮಾಡಿಸಿದ. ನೋಡಿ ಯಾವ ರೀತಿ ಎಷ್ಟು ನೀಚವಾಗಿ ಯಾವನೋ ಬಂದು ಮಕ್ಕಳು ಮಾಡಿದ ಅವರಿಗೆ. ನೀನು ನೋಡ್ಕೊಂಡು ಕೂತಿಯಲ್ಲ, ನೀನೇ ನೀನೇ ಇದಕ್ಕೆ ಅಪ್ಪಣೆ ಕೊಟ್ಟದ್ದು. ನೀನು ಒಬ್ಬ ಸರಿಯಾಗಿರುವವನ, ಧರ್ಮ ತಿಳಿದವನ, ಸರಿಯಾದ ದಾರಿಯಲ್ಲಿ ನೀನೇ ನಡೆದಗೆಟ್ಟವನು. ಇಲ್ಲಿದ್ರೆ ಪಾಪ ಆ ಹುಡುಗಿಯರಿಗೆ ಆ ರೀತಿ ಯಾವನಿಂದಲೋ ಯಾವನಿಂದಲೋ, ವೇದವ್ಯಾಸರಲ್ಲ ಇದ್ದಾರೆ ನೋಡಿ, ವೇದವ್ಯಾಸರಿದ್ದಂತೆ ಯಾವನಿಂದಲೋ ಮಕ್ಕಳು ಹುಟ್ಟುವಾಗ ಮಾಡಿದೆವನು ನೀನು. ನಿನ್ನ ಹತ್ರ ಏನು ಧರ್ಮದ ಬಗ್ಗೆ ಮಾತಾಡೋದು? ನೀನೇ ಅಧರ್ಮಕ ಅಧಾರ್ಮಿಕ ಅಂತ ಹೇಳ್ತಾರೆ. ದಾರೇಶು ಯಸ್ಯ ಚಾನ್ಯೇನ ಮಿಷತ ಪ್ರಾಜ್ಞಮಾನಿನಃ ಉತ್ಪಾದಿತಾನ್ಯ ಪತ್ನ್ಯಾನಿ ಸಜ್ಜನಾಚರಿತೇ ಪತಿ ಕೋ ಹಿ ಧರ್ಮೋಸ್ತಿ ತೇ ಭೀಷ್ಮ ಬ್ರಹ್ಮಚರ್ಯಮಿದಂ ತಥಾ ಯದ್ಧಾರಯಸಿ ಮೋಹಾತ್ವಂ ಕ್ಲೀಬತ್ವಾಚ್ಚನ ಸಂಶಯ. ಏನು ಭಾರಿ ಹೇಳ್ಕೊಳ್ತೀಯ, ನಾನು ಧರ್ಮಜ್ಞ ನಾನು ಧರ್ಮಜ್ಞ, ಯಾಕಂದರೆ ನೈಷ್ಠಿಕ ಬ್ರಹ್ಮಚರ್ಯದಲ್ಲಿರುವವನು, ಅದಕ್ಕೆ ಭೀಷ್ಮ ಭೀಷ್ಮ ಅಂತ. ಯಾವನಿಗೊತ್ತು ನೀನು ಬ್ರಹ್ಮಚರ್ಯಕ್ಕೋಸ್ಕರ ಈ ರೀತಿ ಕೂತಿದ್ಯಾ, ಅಥವಾ ಷಂಡ ಅಂತ ಮದುವೆ ಆದರೆ ನಾಳೆ ನನ್ನ ಬಂಡವಾಳ ಗೊತ್ತಾಗತ್ತೆ ಅಂತ ಮದುವೆ ಆಗದೆ ಕೂತಿದ್ಯಾ, ಯಾರೇ ಗೊತ್ತು. ಏನು ನೋಡಿ ಶಿಶುಪಾಲನ ಮಾತು ಎಷ್ಟು ಹೀನಾಯವಾದ ಮಾತು ಅಂದರೆ ಭೀಷ್ಮಾಚಾರ್ಯರಿಗೆ ಯಾರಿಗೊತ್ತುಂಟು ಅಂತ ಈ ರೀತಿ ಮಾತಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ನತ್ವಹಂ ತವ ಧರ್ಮಜ್ಞ ಪಶ್ಯಾಮಿ ವಿನಯಂ ಕ್ವಚಿತ್ ನಹಿತೇ ಸೇವಿತಾ ವೃದ್ಧಾಃ ಯ ಏವಂ ಧರ್ಮಮಬ್ರವೀತ್. ಖಂಡಿತ ಹೇಳ್ತೇನೆ ಹೇ ಭೀಷ್ಮ, ನಿನ್ನ ಜನ್ಮದಲ್ಲಿ ಒಂದು ಸಲವೂ ಒಬ್ಬ ವೃದ್ಧರನ್ನು ಸೇವಿಸ್ತಿಲ್ಲ. ಯಾರ ಸೇವೆ, ಯಾಕಂದರೆ ಯಾರಾದರೂ ಗುರು ಹಿರಿಯರನ್ನು ಸೇರಿಸಿದರೆ ಧರ್ಮ ಏನು ಅಂತ ಗೊತ್ತಾಗ್ತಾ ಇತ್ತು ನಿನಗೆ. ಅವರು ಸೇವಿಸಿದರೆ, ಅವರು ಸೇವೆ ಮಾಡಿದರೆ. ಯಾರ ಸೇವೆಯೂ ಮಾಡಿಲ್ಲ, ಅದಕ್ಕಾಗಿ ಈ ರೀತಿ ಬಾಯಿಗೆ ಬಂದಾಗ ನೀನು ಮಾತಾಡ್ತೀಯ. ಮಾತಾಡ್ತಾ ಇರೋದು ಇವನೇ. ಇವನ ನೋಡಿದ್ರೆಲ್ಲ ಗೊತ್ತಾಗತ್ತೆ ಇವನಿಗೇನು ಸಂಸ್ಕಾರ ಇಲ್ಲ ಶಿಶುಪಾಲನಿಗೆ ಅಂತ. ಹಾಗಿದ್ರೆ ಹೇಳುದು ಭೀಷ್ಮನಿಗೆ ಬೈತಾ ಇದ್ದಾನೆ ಈ ರೀತಿ. ವ್ರತೋಪವಾಸೈರ್ಬಹುಭಿ ಕೃತಂ ಭವತಿ ಭೀಷ್ಮಯತ್. ಯಾಕೆ ಅಂತೇಳಿದರೆ ಯಾವನೇ ಒಬ್ಬನಿಗೆ ಜೀವನ ಅನ್ನೋದು ಯಾವಾಗ ಸಾರ್ಥಕವಾಗತ್ತೆ ಅಂತ ಹೇಳಿದ್ರೆ ಸಂತಾನದಿಂದ, ಮಕ್ಕಳಾಗಬೇಕು. ಮಕ್ಕಳಾದರೆ ಮಾತ್ರ ಅವನು ಉದ್ಧಾರ ಆಗ್ತಾನೆ, ಇಲ್ದಿರಿಲ್ಲ. ಅವನು ಎಷ್ಟೇ ವ್ರತ ಮಾಡಲಿ, ಉಪವಾಸ ಮಾಡಲಿ, ಏನು ಮಾಡಿದರೂ ಕೂಡ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅವನಿಗೆ ಸದ್ಗತಿ ಆಗೋಲ್ಲ. ಇದು ಶಿಶುಪಾಲನ ನಿಯಮ, ಶಾಸ್ತ್ರದ ನಿಯಮ ಏನಲ್ಲ, ಶಿಶುಪಾಲನದ್ದು. ಅದು ನಿನಗೆ ಗೊತ್ತಾಗೋದು ಬೇಡವಾ? ಹ್ಞೂ, ನೀನು ಅದು ತಿಳ್ಕೊಂಡಿಲ್ವಲ್ಲ. ಸೋನಪತ್ಯಸ್ಯ ವೃದ್ಧಶ್ಚ ಮಿಥ್ಯಾ ಧರ್ಮಾನುಶಾಸನಾತ್. ನೀನು ಮದುವೆ ಕೂಡ ಆಗಲಿಲ್ವಲ್ಲ. ಮದುವೆ ಯಾಕಂದರೆ ಜೀವನದಲ್ಲಿ ಮದುವೆ ಆಗುವುದೇ ಮುಖ್ಯ, ಸಂತಾನ ಬರಬೇಕು, ಆವಾಗಲೇ ಉದ್ಧಾರ ಆಗೋದು. ಬರೀ ಹೇಳೋದು ಮಾತ್ರ, ಬೇರೆಯವ್ರಿಗೆ ಹೇಳೋದು ಮಾತ್ರ, ತಾನು ಮಾಡೋದು ಬೇರೆಯೇ, ಹೇಳೋದೊಂದು ಮಾಡೋದೊಂದು. ನಿನ್ನ ಕಥೆ ಹೇಗಂದರೆ ಒಂದು ಹಂಸದ ಕಥೆ ನನಗೆ ನೆನಪಾಗುತ್ತೆ ಅಂತ ಹೇಳ್ತಾರೆ ಶಿಶುಪಾಲ. ಹಂಸದ ಕಥೆ ನನಗೆ ನೆನಪಾಗುತ್ತಾ ಇದೆ ಅಂತ. ಏನಪ್ಪ ಹಂಸದ ಕಥೆ ಏನು? ಆನೆ ಹೇಳ್ತಾನೆ, ಒಂದು ಹಂಸ ಇತ್ತಂದೆ, ಮುದಿ ಹಂಸ.
ಅದು ತನ್ನೊಟ್ಟಿಗಿದ್ದಂಥ ಉಳಿದ ಎಲ್ಲ ಹಂಸಗಳೇನಿದೆ ಆ ಎಲ್ಲ ಹಂಸಗಳಿಗೂ ಕೂಡ ತಾನು ಯಾವತ್ತೂ ಹೇಳ್ತಾ ಇದ್ದಂತೆ, ನೋಡಿ ಮಕ್ಕಳೇ, ಅಧರ್ಮವನ್ನು ಮಾಡಬೇಡಿ, ಯಾವತ್ತೂ ಧರ್ಮವನ್ನು ಮಾಡಿ, ಅಧರ್ಮವನ್ನು ಮಾಡಬೇಡಿ, ಧರ್ಮವನ್ನು ಮಾಡಿ, ಯಾವತ್ತೂ ಹೇಳ್ತಾ ಇತ್ತಂತೆ. ಉಳಿದ ಎಲ್ಲ ಹಂಸಗಳು ಕೂಡ ಬಂದು ಈ ಮುದಿ ಹಂಸ ಏನಿದೆ, ಮುದಿ ಹಂಸದ ಹತ್ರ ಕೇಳಿದ್ವಂತೆ, ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು ಅಂತ. ಅದಕ್ಕೆ ಆ ಮುದಿ ಹಂಸ ಹೇಳ್ತಂತೆ, ನೋಡಿ, ಧರ್ಮ ಅಂತ ಹೇಳಿದ್ರೇ ಅಹಿಂಸೆ, ಯಾರಿಗೂ ಹಿಂಸೆ ಮಾಡದೇ ಇರುವಂಥದ್ದೇ ಅಹಿ ಅದ ಧರ್ಮ. ಅಧರ್ಮ ಅಂದರೆ ಹಿಂಸೆ ಮಾಡುವುದೇ ಅಧರ್ಮ. ಇಷ್ಟೇ ಧರ್ಮ ಅಧರ್ಮ ಅಂದರೆ ಹಿಂಸೆ ಮಾಡುವುದು ಅಧರ್ಮ, ಅಹಿಂಸೆ ಧರ್ಮ. ನೋಡಿ, ಇದನ್ನು ತಿಳ್ಕೊಳ್ಳಿ. ಓ, ಆಯಿತು ಆಯಿತು ಆಯಿತು, ಎಷ್ಟು ಚಂದ ಉಪದೇಶ ಮಾಡ್ತಾ ಇದ್ದಾಳೆ ಈ ಹಿರಿಯಾದಂತಹ ಹಂಸ ಅಂಥೇಳಿ ಉಳಿದ ಎಲ್ಲ ಹಂಸ ಪಕ್ಷಿಗಳಿಗೂ ಕೂಡ ಈ ಮುದಿ ಹಂಸ ಏನಿದೆ, ಮುದಿ ಹಂಸಿ ಹಂಸದ ಮೇಲೆ ಭಾರಿ ಪ್ರೀತಿ ಅಂತೆ, ಭಾರಿ ನಂಬಿಕೆ ಅಂತೆ. ಅದಕ್ಕೇನು ಅಂದರೆ ಅವುಗಳೆಲ್ಲವೂ ಕೂಡ ಆಟ ಆಡ್ಲಿಕ್ಕೆ ಹೋಗ್ತವೆ, ಆಹಾರ ತರಲಿಕ್ಕೆ ಹೋಗ್ತಾ ಅಲ್ಲೇ ಹೋಗ್ತವೆ. ಎಲ್ಲಿಗೆ ಹೋಗಬೇಕಾದ್ರೂ ಕೂಡ ತಾವು ಮೊಟ್ಟೆ ಇಡಬೇಕಲ್ವ, ಮೊಟ್ಟೆ ಇಡುವುದೆಲ್ಲ ಈ ಮುದಿ ಹಂಸದ ಹತ್ರ. ಮುದಿ ಹಂಸದ ಹತ್ರ ತಾವು ಮೊಟ್ಟೆ ಇಡ್ತವೆ, ಮೊಟ್ಟೆ ಇಟ್ಟು ತಂಪಾಡಿ ತಾವು ಹೋಗ್ತವೆ. ಯಾಕಂದರೆ ಈ ಮುದಿ ಹಂಸದ ಬಗ್ಗೆ ಭಾರಿ ನಂಬಿಕೆ, ಯಾಕಂದರೆ ಇಷ್ಟು ಉಪದೇಶ ಕೊಡ್ತಾಳಲ್ವ ಪಾಪ, ಅಧರ್ಮ ಮಾಡಬೇಡಿ ಧರ್ಮ ಮಾಡಿ ಅಂತ, ಅಂಥ ಧಾರ್ಮಿಕಳು ಅಂತ. ಆದರೆ ಇವು ಹೋಗಿ ಬರಬೇಕಾದ್ರೆ ಹೋಗ್ತವೆ ಬರ್ತವೆ, ಬರಬೇಕಾದ್ರೆ ಕೆಲವು ಮೊಟ್ಟೆ ಇರಲ್ಲ, ಕೆಲವು ಮೊಟ್ಟೆ ಖಾಲಿ. ಏನು ಮೊಟ್ಟೆಗೆ ಏನಾಗ್ತಾ ಇದೆ, ಮೊಟ್ಟೆಗೆ ಏನಾಗ್ತಾ ಇದೆ, ಮೊಟ್ಟೆ ಕಾಣಿಸ್ತಾ ಇಲ್ವಲ್ಲ. ಅದಕ್ಕೆ ಮುದಿ ಹಂಸ ಅಧರ್ಮಾಚರಣೆ ಮಾಡಬೇಡ್ರಿ ಧರ್ಮದಲ್ಲಿರಿ, ಅಧರ್ಮಾಚರಣೆ ಮಾಡಬೇಡಿ ಧರ್ಮದಲ್ಲಿರಿ, ಉಪದೇಶ. ಇಲ್ಲಿ ನೋಡಿದರೆ ಮೊಟ್ಟೆ ಖಾಲಿ. ಏನು ಮೊಟ್ಟೆ ಯಾಕೆ ಖಾಲಿ ಆಗ್ತಾ ಇದೆ, ಖಾಲಿ ಆಗ್ತಾ ಇದೆ? ಪಾಪ ಇವುಗಳಿಗೆ ಗೊತ್ತಿಲ್ಲ. ಒಂದು ಸಲ ಒಂದು ಈ ಹಂಸ ಪಕ್ಷಿ ಏನಿದೆ ಅದು ಎಲ್ಲ ಹೋದರೂ ಕೂಡ ಇದು ಮಾತ್ರ ಸ್ವಲ್ಪ ಮರೆಯಲ್ಲಿ ನಿಂತಿತ್ತಂತೆ, ಏನಾಗುತ್ತೆ ನೋಡೋಣ ಮೊಟ್ಟೆ ಅಂತ. ಅವುಗಳೆಲ್ಲ ಹೋದ್ಮೇಲೆ ಈ ಮುದಿ ಹಂಸ ತಾನೇ ಒಂದೊಂದೇ ಮೊಟ್ಟೆ ಕೊಕ್ಕಿ ಕೊಕ್ಕಿ ಅದನ್ನು ತಿನ್ಲಿಕ್ಕೆ ಶುರು ಮಾಡ್ತಂತೆ. ಈ ಮುದಿ ಹಂಸ ಇದೇ ಹೇಳಿದ್ದು, ಧರ್ಮಾಚರಣೆ ಮಾಡಿ ಅಧರ್ಮ ಮಾಡಬೇಡ್ರಿ, ಧರ್ಮ ಹಿಂಸೆಯೇ ಅಧರ್ಮ, ಅಹಿಂಸೆಯೇ ಧರ್ಮ ಅಂತ. ತಾನು ಮಾಡೋದು ಬೇರೆ, ತಾನು ತಿನ್ಲಿಕ್ಕೆ ಶುರು ಮಾಡ್ತಂತೆ. ಮೊಟ್ಟೆ ಇದು ಒಂದೊಂದೇ ಒಂದೊಂದೇ ಮೊಟ್ಟೆ ತಿನ್ಲಿಕ್ಕೆ ಶುರು ಮಾಡ್ತಂತೆ. ಇದನ್ನು ನೋಡಿತಂತೆ. ಇದನ್ನು ನೋಡಿ ಆ ಒಂದು ಹಂಸ ಪಕ್ಷಿ ಏನಿದೆ ಅದು ಉಳಿದ ಎಲ್ಲ ಹಂಸ ಪಕ್ಷಿಗಳಿಗೂ ಕೂಡ ಹೇಳಲಿಕ್ಕೆ ಶುರು ಮಾಡ್ತಂತೆ, ನೋಡಿದ್ರಾ ಇದೇ ಮಾಡಿದ್ದು, ಇದೇ ರೀತಿ ಮಾಡಿದ್ದು ಅಂತ. ಅವಾಗ ಉಳಿದ ಎಲ್ಲ ಹಂಸ ಪಕ್ಷಿಗಳು ಬಂದುವಂತೆ. ಬಂದು ಒಟ್ಟು ಸೇರಿ ಈ ಮುದಿ ಹಂಸಕ್ಕೆ ನೀನು ಉಪದೇಶ ಮಾಡುವುದೊಂದು ಹೇಳೋದೊಂದು ಮಾಡೋದಂತ ಸರಿ ಹೊಡಿಲಿಕ್ಕೆ ಶುರು ಮಾಡಿದ್ವಂತೆ, ಕುಕ್ಲಿಕ್ಕೆ ಶುರು ಮಾಡಿದ್ವಂತೆ. ಇದನ್ನು ಕೇಳಿ ಇದನ್ನು ಶಿಶುಪಾಲ ಹೇಳ್ತಾನೆ, ನೀನು ಆ ಹಂಸದಾಗೆ ಹಂಸದಾಗೆ ಹೇಳುವುದೊಂದು ಮಾಡೋದೊಂದು. ಯಾಕಂದರೆ ನಿನ್ನ ಜೀವನವನ್ನು ನೋಡಿದ್ರೆ ಗೊತ್ತಾಗತ್ತಲ್ವ, ಹೇಳಲಿಕ್ಕೆ ಮಾತ್ರ ದೊಡ್ಡದಾಗಿ ಹೇಳ್ತಾ ಇದ್ದಾನೆ, ನಮಗೆ ಹೇಳಲಿಕ್ಕೆ ಬರ್ತಾ ಇದ್ದಾನೆ. ನಾವೆಲ್ಲ ರಾಜರುಗಳೇನಿದ್ದೇವೆ, ಎಲ್ಲ ರಾಜರುಗಳು ಸೇರಿ ಇದೇ ರೀತಿ ನಿನ್ನನ್ನು ನಾವು ನೋಡಿ ಏನು ಮಾಡ್ತೇವೆ ಅಂತ ಹೇಳ್ತಾರೆ. ಆ ಹಂಸ ಪಕ್ಷಿಯನ್ನು, ಮುದಿ ಹಂಸ ಪಕ್ಷಿಯನ್ನು ಉಳಿದ ಎಲ್ಲ ಹಂಸ ಪಕ್ಷಿಗಳು ನಾಶ ಮಾಡಿದಾಗೆ ನಾವು ನಿನ್ನನ್ನು ನಾಶ ಮಾಡಿಬಿಡ್ತೇವೆ ಅಂತ ಹೇಳ್ತಾನೆ.
ತಸ್ಯ ತದ್ವಚನಂ ಶ್ರುತ್ವಾ ರೂಕ್ಷಾತು ರೂಕ್ಷತರಂ ಬಹು ಚುಕೋಪ ಬಲಿನಾಂ ಶ್ರೇಷ್ಠೋ ಭೀಮಸೇನ ಪ್ರತಾಪವಾನ್. ಇದನ್ನು ಈ ಮಾತನ್ನು ಕೇಳಿ ಭೀಷ್ಮರ ಬಗ್ಗೆ ಈ ರೀತಿ ಮಾತಾಡಿದ್ದೇನಿದೆ ಅದನ್ನು ಕೇಳಿ ಅತ್ಯಂತ ಕೋಪ ಬಂತಂತೆ ಭೀಮನಿಗೆ, ಭೀಮಸೇನನಿಗೆ. ಆದರೆ ಕಟಕಟ ಹಲ್ಲು ಕಡಿತಾ ಇದ್ದಾನೆ ಭೀಷ್ಮಾಚಾರ್ಯ ಅಲ್ಲೇ ಕೂರಿಸಿದ್ರಂತೆ. ತಡಿ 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 ಇಂದ ಹಾಂ ಎಷ್ಟು ಸಾಕಾಗಲಿಲ್ಲ ಅಂತ ಮತ್ತೆ ಶಿಶುಪಾಲ ಮಾತಾಡ್ಲಿಕ್ಕೆ ಶುರು ಮಾಡಿದ ಕೃಷ್ಣನನ್ನು ಕುರಿತು. ತ್ವಾಮಹಂ ಕೇಶವೇನ ಕೃತಂ ಯತ್ತತ್ ಜರಾಸಂಧವದೇ ತಥಾ ಭೀಮಾರ್ ಭೀಮಾರ್ಜುನಾಭ್ಯಾಂ ಚ ಕಸ್ಥತ್ ಸಾಧ್ಯ ಸಾಧ್ವಿತಿ ಪಶ್ಯತಿ. ಅಲ್ಲ ಯಾ ಏ ಭೀಷ್ಮ, ನೀನೇ ಯೋಚನೆ ಮಾಡು. ನಮ್ಮ ಗುರು ಜರಾಸಂಧ ಏನಿದ್ದಾನೆ, ಆ ಜರಾಸಂಧನನ್ನು ಕೊಲ್ಲಲಿಕ್ಕೆ ಈ ಕೃಷ್ಣ ಭೀಮ ಅರ್ಜುನ ಏನೊಂದು ನಾಟಕ ಮಾಡಿದ್ದಾರೆ. ಯಾರಾದರೂ ಇದನ್ನು ಧರ್ಮ ಅಂತ ಹೇಳ್ತಾರ? ಯಾರಾದರೂ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಉಂಟ ಇದನ್ನು? ನೀನೇ ಯೋಚನೆ ಮಾಡು. ಅಲ್ಲ ಏನು ಮಾಡಿದಾರಪ್ಪ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾನೆ, ಅದ್ವಾದೇರ ಅದ್ವಾರೇನ ಪ್ರವಿಷ್ಟೇನ ಛದ್ಮನ ಬ್ರಹ್ಮವಾದಿನ. ನಿಜವಾಗಲೂ ಕೂಡ ಮರ್ಯಾದೆಯಿಂದ ನೇರವಾಗಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ವ? ಯಾಕೆ ಅವರು ಹಿಂದಿನ ಬಾಗಿಲಿಂದ ಹೋದದ್ದು? ಯಾಕೆ ಅವರು ಗೋಡೆಯನ್ನು ಹಾರ್ಕೊಂಡು ಹೋದದ್ದು? ಇದು ಅನ್ಯಾಯ ಅಲ್ವಾ? ಒಂದು ಮನೆಗೆ ಒಳಗಿನಿಂದ ಬಾಗಿಲಿಂದ ಬರುವುದು ಸರಿಯಾ, ಅಥವಾ ಮೇಲೆ ಹಂಚು ತೆಕ್ಕೊಂಡು ಬರೋದು ಕ್ಷೇಮವ, ಅಥವಾ ಹಿಂದಿನ ಬಾಗಿಲಿಂದ ಬರೋದು ಕ್ಷೇಮವ? ಯಾವುದು ಒಳ್ಳೆಯದು? ಯಾರನ್ನು ಒಳ್ಳೆಯವರು ಅಂತ ಹೇಳ್ತಾರೆ? ನೋಡಿ, ಕೃಷ್ಣ ಮಾಡಿದ್ದಿದೆ. ನ್ಯಾಯವಾಗಿ ನಾನು ಕ್ಷತ್ರಿಯ ಕೃಷ್ಣ ಅಂತ ಬರಬೇಕಿತ್ತಲ್ವ? ಬರಲಿಲ್ಲ. ಮತ್ತು ತಾನು ಬ್ರಾಹ್ಮಣ ಅಂತ ಹೇಳ್ಕೊಂಡು ಬಂದ, ಇದು ಇನ್ನೊಂದು ಮೋಸ. ಬ್ರಾಹ್ಮಣ ಅಂತ ಹೇಳ್ಕೊಂಡು ಬಂದಿದ್ದು ಒಂದು ಮೋಸ, ಕಾಂಪೌಂಡ್ ಹಾರ್ಕೊಂಡು ಬಂದದ್ದು ಇನ್ನೊಂದು ಮೋಸ. ಅಷ್ಟು ಮಾತ್ರ ಅಲ್ಲ, ಏನ ಧರ್ಮಾತ್ಮನಾತ್ಮಾನಂ ಬ್ರಾಹ್ಮಣ್ಯ ಬ್ರಾಹ್ಮಣ್ಯಮಭಿಜಾನತ ಇಷಿತಂ ಪಾದ್ಯಮಗ್ರೇ ತತ್ ದಾತುಮಸ್ಮೇ ದುರಾತ್ಮನೇ. ಪಾಪ ನಮ್ಮ ಗುರು ಜರಾಸಂಧ ಮಹಾತ್ಮ ಅಂತ ಮಹಾತ್ಮನಾದಂತಹ ಜರಾಸಂಧ ದುರಾತ್ಮನಾದ ಇವನಿಗೆ ಅರ್ಘ್ಯ ಪಾದ್ಯ ಎಲ್ಲ ಹಿಡ್ಕೊಂಬಂದ. ಯಾಕಂದರೆ ಬ್ರಾಹ್ಮಣರು ಅಂತೇಳಿದರೆ ಅಷ್ಟು ಬೆಲೆ ನಮ್ಮ ಗುರು ಜರಾಸಂಧನಿಗೆ. ತಗೊಂಬಂದ ಅರ್ಘ್ಯ ಪಾದ್ಯಾದಿಗಳನ್ನೆಲ್ಲ. ಆದರೆ ಮಾಡಿದ್ದೇನೆ ಇವನು, ಕೃಷ್ಣ ಮಾಡಿದ್ದೇನು? ಈ ದುರಾತ್ಮನಾದ ಕೃಷ್ಣ ಭುಜ್ಯತಾಮಿತಿ ತೇನೋಕ್ತಾಹ ಕೃಷ್ಣ ಭೀಮ ಧನಂಜಯ ಧರಾ ಜರಾಸಂಧೇನ ಕೌರವ್ಯ ಕೃಷ್ಣೇನ ವಿಕೃತಂ ಕೃತಂ. ಪಾಪ ಜರಾಸಂಧ ಬ್ರಾಹ್ಮಣರು ಅಂತ ಗೌರವದಿಂದ ತಂತಂತಹ ಉಡುಗೊರೆಯನ್ನೆಲ್ಲ, ಆ ಆತಿಥ್ಯವನ್ನು ಬಿಟ್ಟು ಅವನನ್ನು ಕೊಂದು ಹಾಕಿದವರಲ್ವ ಇವರು? ಎರಡು ಬಗೆದವರಲ್ವ, ಅನ್ಯಾಯ ಮಾಡಿದವರಲ್ವ? ಇವನನ್ನು ನೀನು ಯಾವತ್ತಾದರೂ ಒಳ್ಳೆಯವನು ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳ್ತಾನೆ.
ನನಗೆ ಇವತ್ತಿಗೂ ಕೂಡ ಜರಾಸಂಧನೆ ನನ್ನ ಕಣ್ಮುಂದೆ ಬರ್ತಾನೆ. ಜರಾಸಂಧನೆ ನಿಜವಾಗ್ಲೂ ಕೂಡ ಶ್ರೇಷ್ಠನಾದವನು, ಮಹಾ ಮಹಿಮಾನ ಇಂದ ಕೂಡಿದವನು. ಅವನನ್ನು ಈ ದನ ಕಾಯುವವನಿದ್ದಾನೆ, ದನ ಕಾಯುವವನು ಹಿಂದಿನಿಂದ ಯಾರನ್ನು ಬಿಟ್ಟು ಕೊಲ್ಲಿಸಿದ, ತನಗೆ ಕೊಲ್ಲಿಸುವ ಕೊಲ್ಲುವ ತಾಕತ್ತಿಲ್ಲ, ಅದಕ್ಕೆ ಯಾವನು ಭೀಮಸೇನನನ್ನು ಯಾವನನ್ನು ಬಿಟ್ಟು ಮೋಸದಿಂದ ಕೊಲ್ಲಿಸಿದ ಅಂತ ಹೇಳ್ತಾ ಇದ್ದಾರೆ. ಇದಂ ಆಶ್ಚರ್ಯಭೂತಮ್ಮೇ ಯದಿ ಮೇ ಪಾಂಡವಸ್ತ್ವಯ ಅಪಕೃಷ್ಟ ಸದಾ ಮಾರ್ಗಾತ್ ಮನ್ಯಂತೆ ತಚ್ಛ ಸಾಧ್ವಿತಿ. ಎಲ್ಲಕ್ಕಿಂತ ಆಶ್ಚರ್ಯ ಏನಂದರೆ, ಇಲ್ಲಿವರೆಗೆ ಯಾವ ಪಾಂಡವರನ್ನು ಒಳ್ಳೆಯವರು ಅಂತ ತಿಳ್ಕೊಂಡಿದ್ದೆ, ಅಂಥ ಪಾಂಡವರನ್ನು ಕೂಡ ನೀನು ದಾರಿ ಕೆಡಿಸಿಬಿಟ್ಟಿದೆಯಲ್ವ ನೀನು. ಆದರೆ ನೀನು ಇಷ್ಟು ದಾರಿ ಕೆಡಿಸ್ತಾ ಇದ್ರೂ ಕೂಡ ನಿನ್ನನ್ನು ಒಳ್ಳೆಯವನಂತ ಇನ್ನು ನಿನ್ನನ್ನೇ ನಂಬ್ಕೊಂಡಿದ್ದಾರಲ್ವ ಈ ಪಾಂಡವರು. ಅದನ್ನು ನೋಡಿ ನನಗಿವತ್ತು ಇನ್ನೂ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನನ್ನು ನೋಡಿದರೆ ಸ್ತ್ರೀ ಧರ್ಮದಿಂದ ಕೂಡಿದವನು ನೀನು, ನಪುಂಸಕ ನೀನು ಅಂತ ಹೇಳಿ ಸಿಕ್ಕಾಪಟ್ಟೆ ಬೈತಾರೆ. ಆಗಂತೂ ಭೀಮಸೇನ ಎದ್ದು ನಿಂತನಂತೆ, ಈಗಲೇ ಮುಗಿಸಿಬಿಡ್ತೇನೆ ಶಿಶುಪಾಲನನ್ನು ನಾನು, ಉಳಿದ ಎಲ್ಲರನ್ನು ಈಗಲೇ ನಾನು ಮುಗಿಸಿಬಿಡ್ತೇನೆ ಅಂತ ಹೇಳಿ ಎದ್ದು ನಿಂತಂತೆ ಭೀಮಸೇನ. ಕೂಡಲೇ ಭೀಷ್ಮಾಚಾರ್ಯರ ಕೈ ಹಿಡಿದು ಕೆಳಗೆ ಕೂರಿಸಿದ್ರಂತೆ. ಕೂರಿಸಿ ಹೇಳ್ತಾರೆ, ನೀನೇನು ಮಾಡ್ಲಿಕ್ಕೆ ಹೋಗಬೇಡ, ಯಾಕಂದರೆ ಕೃಷ್ಣನೇ ಸುಮ್ಮನೆ ಕೂತಿದ್ದಾನೆ, ನೀನು ಯಾಕೆ ಯೋಚನೆ ಮಾಡ್ತಾ ಇದ್ದೀಯಾ? ಯಾಕಂದರೆ ಇದರ ಹಿಂದೆ ಎಲ್ಲದರಲ್ಲಿಯೂ ಕೂಡ ಕೃಷ್ಣನ ಯೋಚನೆ ಇದೆ. ಕೃಷ್ಣ ಏನಿಚ್ಛಿಸ್ತಾನೋ ಅದೇ ಆಗುವಂಥದ್ದು ಅಂತ ಹೇಳ್ತಾರೆ. ತಸ್ಯ ಭೀಮಸ್ಯ ಭೀಷ್ಮೇಣ ವಾರ್ಯಮಾಣಸ್ಯ ಭಾರತ ಗುರೋರ್ ಬಹುವಿಧೈರ್ವಾಕ್ಯೈ ಕ್ರೋಧ ಪ್ರಶಮನಂ ಯಯೋ. ನಿಜವಾಗ್ಲೂ ಕೂಡ ಭೀಮಸೇನ ಎಂಥ ಕೃಷ್ಣ ಭಕ್ತ ಅಂತ ಹೇಳಿದರೆ ಅವನು ಪ್ರತಿಜ್ಞೆ ಇತ್ತಂತೆ, ಯಾರಾದರೂ ಕೃಷ್ಣನನ್ನು ನಿಂದೆ ಮಾಡ್ತಾರೆ ಅಂತ ಹೇಳಿದರೆ, ಕೃಷ್ಣನನ್ನು ಬೈತಾರೆ ಅಂತ ಹೇಳಿದರೆ, ಎದುರಿನಿಂದಲ್ಲ ಹಿಂದಿನಿಂದ ಬೈತಾರೆ ಅಂತ ಹೇಳಿದ್ರು ಕೂಡ ಅವರ ನಾಲಿಗೆಯನ್ನು ತುಂಡು ಮಾಡಿಬಿಡ್ತೇನೆ ನಾನು. ಕೃಷ್ಣನನ್ನು ಬೈಯುವವರ ನಾಲಿಗೆಯನ್ನು ತುಂಡು ಮಾಡ್ತೇನೆ ಅಂತ ಹೇಳುವಂಥದ್ದು ಭೀಷ್ಮ ಭೀಮನ ಪ್ರತಿಜ್ಞೆ, ಭೀಮಸೇನನದ್ದು. ಅದಕ್ಕೋಸ್ಕರ ಎದ್ದು ನಿಂತಂತೆ. ಭೀಷ್ಮಾಚಾರ್ಯರು ತಡೆದ್ರು, ಬೇಡ ಬೇಡ ಕೂತ್ಕೋ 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 ಅಂತ. ಎಲ್ಲದರ ಹಿಂದೆಯೂ ಕೂಡ ಕಾರಣ ಇದೆ, ಅದಕ್ಕಾಗಿ ನೀನು ಕೂತ್ಕೋ ಅಂತ. ಭೀಷ್ಮಾಚಾರ್ಯರ ಮಾತನ್ನು ಕೇಳಿ ಕೂತ. ಅಷ್ಟು ಮಾತ್ರ ಅಲ್ಲ, ಭೀಷ್ಮಾಚಾರ್ಯರು ಹೇಳ್ತಾರೆ, ನೋಡು ಕೃಷ್ಣ ಸುಮ್ಮನೆ ಯಾಕೋಸ್ಕರ ಇದ್ದಾನೆ ಅಂತ ಹೇಳಿದ್ರೆ ಅದರಿಂದ ಒಂದು ಕಥೆ ಇದೆ ಅಂತ ಹೇಳ್ತಾರೆ. ಇದು ಮಹಾಭಾರತದಲ್ಲಿ ಬರುವಂತಹ ಕಥೆ. ಈ ಶಿಶುಪಾಲ ಹುಟ್ಟಿದಂತೆ. ಶಿಶುಪಾಲ ಇನ್ಯಾರು ಅಲ್ವಲ್ಲ, ಕೃಷ್ಣನ ಸೋದರತ್ತೆ ಮಗನೇ ಅವನು. ಈ ಶಿಶುಪಾಲ ಹುಟ್ಟಬೇಕಾದ್ರೆ ಅವನೊಂದು ವಿಕೃತವಾದ ಶಿಶು. ಮೂರು ಕಣ್ಣಿತ್ತಂತೆ ಶಿಶುಪಾಲನಿಗೆ, ನಾಲ್ಕು ತೋಳಿತ್ತಂತೆ, ನಾಲ್ಕು ತೋಳು ಮೂರು ಕಣ್ಣಿತ್ತಂತೆ ಅವನಿಗೆ. ಇದು ವಿಕೃತವಾದ ಶಿಶು. ಅಷ್ಟು ಮಾತ್ರ ಅಲ್ಲ, ಇವನು ಹುಟ್ಟಿದ ಕೂಡಲೇ ಕತ್ತೆ ಅರ್ಚಿದಾಗ ಅರ್ಚಿದಾನಂತೆ. ಹುಟ್ಟಿದ ಕೂಡಲೇ ಕತ್ತೆ ಕೂಗಿದಾಗ ಕೂಗಿದಾನಂತೆ. ಅದನ್ನು ನೋಡಿ ಎಲ್ರಿಗೂ ಭಯ ಆಗಿಬಿಟ್ಟಿದೆ ಅಂತೆ. ಏನು ಕತೆ ಇದು, ಹುಟ್ಟಿದ ಕೂಡಲೇ ಮಗು ಅಳುವುದು ಬಿಟ್ಟು ಕತ್ತೆ ಕೂಗಿದಾಗ ಕೂಗುತ್ತಾ ಇದೆಯಲ್ವಾ ಅಂತ, ನೋಡಲಿಕ್ಕೂ ಈ ರೀತಿ ಇದೆಯಲ್ವಾ ಅಂತ. ಕೂಡಲೇ ಆ ಚೇದಿ ರಾಜ ಏನಿದ್ದಾನೆ ಅವನು ಈ ಮಗುವನ್ನು ಕೊಲ್ಲಿಕ್ಕೆ ಹೋದನಂತೆ. ಕೊಲ್ಲಿಕ್ಕೆ ಹೋದಾಗ ಅಶರೀರ ವಾಣಿ ಆಯ್ತಂತೆ, ಇಲ್ಲ ಇಲ್ಲ ಸರಿಯಾಗತ್ತೆ, ಈ ಮಗು ಸರಿಯಾಗತ್ತೆ, ಅದರಿಂದಾಗಿ ನೀವೇನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ ನಾನು. ಒಂದು ಅಶರೀರವಾಣಿ ಆಯ್ತಂತೆ. ಅಲ್ಲಿ ಯಾರು ಸರಿ ಮಾಡುವವರು ಯಾರು ಯಾರು ಈ ಮಗು ಸರಿಯಾಗೋದಾದರೆ ಹೇಗೆ? ಅದಕ್ಕೋಸ್ಕರ ಒಂದು ಅಶರೀರವಾಣಿ ಮತ್ತೆ ಹೇಳುತ್ತಂತೆ, ಯಾರೂ ಯಾರೋ ಒಬ್ಬರು ಈ ಮಗುವನ್ನು ಹಿಡ್ಕೊಂಡಾಗ ಈ ಮಗುವಿನ ಮೂರು ಕಣ್ಣು ಹೋಗಿ ಎರಡು ಕಣ್ಣಾಗ್ತದೆ. ಅಷ್ಟು ಮಾತ್ರ ಅಲ್ಲ, ಈ ಮಗುವಿಗೆ ನಾಲ್ಕು ಕೈ ಇದೆಯಲ್ವ, ಅದು ಹೋಗಿ ಎರಡು ಕೈ ಆಗುತ್ತೆ. ಆದರೆ ಅವನೇ